ಹಾಯ್ ಎಲ್ರಿಗೂ, welcome back to my YouTube channel. Long weekend ಇರೋದ್ರಿಂದ ನಮ್ಮ ಚಿಕ್ಕಮ್ಮನ ಮನೆಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದೆ.
Hi, welcome to my YouTube challenge.
ಇವನು ನನ್ನ ಅಕ್ಕನ ಮಗ, ಅವ್ನು ನಾನು ಹೇಳ್ತೀನಿ ಅಂತ ಹೇಳ್ದ. ಸೊ ಅವನ ಕಡೆಯಿಂದ ಹೇಳ್ಸ್ದೆ. ಚಾನಲ್ ಅಂತ ಹೇಳಕ್ಕೆ ಬರಲ್ಲ, ಚಾಲೆಂಜ್ ಅಂತ ಹೇಳ್ದ. ಸೊ ಇವತ್ತು ಎಲ್ಲರೂ ಸೇರಿರೋದ್ರಿಂದ ಸೊ ನಮ್ಮ ಮನೇಲಿ ಬಿರಿಯಾನಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದರು. ಬನ್ನಿ, ಏನೇನು ಮಸಾಲ ಬೇಕಾಗುತ್ತೆ ಅಂತ ಹೇಳ್ತೀನಿ. ಸೊ ಧನಿಯಾ, ಚಕ್ಕೆ, ಲವಂಗ, ಬಿರಿಯಾನಿ ಎಲೆ, ಮರಾಠಿ ಮೊಗ್ಗು, ಸಾಜೀರ, ಮೆಣಸು, ಇದನ್ನೆಲ್ಲ ಏನೇನು ಮಸಾಲ ಸಿಗುತ್ತೆ ಸೊ ಎಲ್ಲದನ್ನ ಒಂದು ಸತಿ ಫ್ರೈ ಮಾಡಬೇಕಾಗುತ್ತೆ. ಇದರಲ್ಲಿ ಸೈಡಲ್ಲಿ ಕೊಬ್ಬರಿ ನೆಚ್ಕೋಬೇಕು, ಕೊಬ್ಬರಿನ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಸೊ ಇನ್ನೂ ಕೊತ್ತಂಬರಿ, ಪುದೀನ, ನಾವು ಮೆಂತ್ಯನೂ ಹಾಕ್ತೀವಿ. ಸೊ ಮೆಂತ್ಯನ ಒಂದು ಕಡೆ ಎಲ್ಲ ತೆಗೆದಿಟ್ಕೊಂಡ್ವಿ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡ್ಕೊಂಡು ಇಟ್ಕೋಬೇಕಾಗತ್ತೆ. ಸೊ ಕಂಪ್ಲೀಟಾಗಿ ನಾವು ಬಾಸುಮತಿಯಿಂದನೇ ಮಾಡ್ತಿರೋದು. ಸೊ ಹಾಗಾಗಿ ಬಾಸುಮತಿ ತೊಗೊಂಡು ಬಂದಿದ್ವಿ. ಸೊ ಒಂದು ಕಡೆ ಎಲ್ಲ ಒಂದು ಕಡೆ ಎಲ್ಲ ಪ್ರಿಪ್ರೇಷನ್ ನಡೀತಾ ಇದೆ ಬಿರಿಯಾನಿದು. ನೋಡ್ಬೋದು ನೀವು ಇಲ್ಲಿ ಆನಿಯನ್ ಸಣ್ಣಕ್ಕೆ ಹೆಚ್ಕೋಬೇಕಾಗತ್ತೆ. ಸೊ ಸಣ್ಣಕ್ಕೆ ಹೆಚ್ಕೊಂಡು ಸೊ ಮ್ಯಾರಿನೇಟ್ ಮಾಡಬೇಕಾಗುತ್ತೆ ಚಿಕನ್. ಸೊ ಚಿಕನ್ ಚೆನ್ನಾಗಿ ತೊಳೆದ್ಬಿಟ್ಟು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಅದರಲ್ಲಿ ಅರಿಶಿನ, ಖಾರ ಪುಡಿ, ಆಮೇಲೆ ರುಬ್ಬಿಟ್ಕೊಂಡಿರುವಂಥ ಮಸಾಲ ಏನಿದೆಯಲ್ಲ ಅದನ್ನೆಲ್ಲ ಹಾಕಬೇಕಾಗತ್ತೆ ಇದರಲ್ಲಿ. ಸೊ ಸಾಲ್ಟು ಹಾಕ್ಕೋಬೇಕು. ಸೊ ಸಾಲ್ಟ್ ಹಾಕ್ಕೊಂಡಾದ್ಮೇಲೆ ನೋಡ್ಬೋದು ನೀವು, ಧನಿಯಾನ ಮಿಕ್ಸ್ ಮಿಕ್ಸಿ ಮಾಡ್ಕೊಂಡಿದ್ವಿ ನಾವು, ಮಿಕ್ಸ್ ಮಾಡ್ಕೊಂಡು ಅದು ಹಾಕಿದ್ದೀನಿ. ಸೊ ಆಮೇಲೆ ಅವಾಗೇ ಮಸಾಲ ಎಲ್ಲ ಹೇಳಿದ್ನಲ್ಲ, ಸೊ ಅದನ್ನು ಹಾಕೋಬೇಕಾಗುತ್ತೆ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಿದ್ವಿ. ಸೊ ಇದು green chutney. So green chutney nothing but like show ಮೆಂತ್ಯ, ಕೊತ್ತಂಬರಿ, ಆಮೇಲೆ ಗ್ರೀನ್ ಚಿಲ್ಲೀಸ್ ಹಾಕಿ ಮಿಕ್ಸ್ ಮಾಡ್ಕೊಂಡಿರೋದು. ಸೊ ಇದಕ್ಕೆ ಮೊಸರು ಆ್ಯಡ್ ಮಾಡ್ತಾ ಇದ್ದೀವಿ. ಸೊ ಮೊಸರನ್ನೆಲ್ಲ ಆ್ಯಡ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ಮ್ಯಾರಿನೇಟ್ ಮಾಡ್ಕೋಬೇಕಾಗತ್ತೆ. ಸೊ ಮ್ಯಾರಿನೇಟ್ ಮಾಡಿಕೊಂಡು ಒಂದು ಟೂ ಅವರ್ಸ್ ಬಿಡಬೇಕಾಗುತ್ತೆ ಇದು. ಸೊ ಬಿಟ್ಟರೆ ಏನಾಗುತ್ತೆ, ಚೆನ್ನಾಗಿ ಮಸಾಲಾನ ಇಡ್ ಇಟ್ಕೊಂಡಿರುತ್ತೆ ಅದು. ಸೊ ಹಾಗಾಗಿ ಫ್ಲೇವರ್ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಮ್ಯಾರಿನೇಟ್ ಮಾಡಿಕೊಂಡು ಟೂ ಅವರ್ಸ್ ಬಿಡಬೇಕಾಗುತ್ತೆ ಇದು. ಸೊ ಇವಾಗ ಮ್ಯಾರಿನೇಟ್ ಮಾಡ್ಕೊಂಡು ಬಿಡ್ತಾ ಇದ್ದೀವಿ. ಸೊ ನಾವು ಖಾರ ಜಾಸ್ತಿ ತಿನ್ನೋದ್ರಿಂದ ಸ್ವಲ್ಪ ಚಿಲ್ಲಿನೂ ಇರಲಿ ಅಂಥೇಳಿ ಚಿಲ್ಲಿ ಹಾಕ್ತಾ ಇದ್ದೀವಿ. ಸೊ ಇಲ್ಲಿ ಸ್ಟಾರ್ಟ್ ಮಾಡಿ ಮಾಡ್ಕೊಂಡ್ವಿ. ಸೊ ಪಾತ್ರೆಯಲ್ಲಿ ಎಣ್ಣೆ ಹಾಕ್ಕೋಬೇಕು. ನೀವು ಎಣ್ಣೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಸೊ ಅದಕ್ಕೆ ಆನಿಯನ್ ಹಾಕ್ತಾಯಿದ್ದೀವಿ. ಸೊ ಆನಿಯನ್ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಜಾಸ್ತಿ ಡೀಪಾಗಿ ಫ್ರೈನೂ ಮಾಡ್ಕೋಬಾರ್ದು. ಸೊ ಇಲ್ಲಿ ಎಲ್ಲರೂ ಸೇರಿರೋದ್ರಿಂದ ನಾನು ಮಾಡ್ತೀನಿ, ನೀನು ಮಾಡ್ತೀನಿ ಅಂತಂದು ನನ್ನ ತಮ್ಮ ಮಾಡ್ತಾಯಿದ್ದಾನೆ. ಸೊ ನೋಡ್ಬೋದು ನೀವು, ಅವನೇ ಮಾಡ್ತಿರೋದು ಇದನ್ನು.
ಸೊ ಇವನು ಮಾಡ್ತಿರೋದ್ರಿಂದ ಫುಲ್ ಸೀದೋಗ್ಬಿಟ್ಟಿತ್ತು, <laughs> ತುಂಬ ಹೆವಿ ರೋಸ್ಟ್ ಆಗಿಬಿಟ್ಟಿತ್ತು ಆನಿಯನ್ಸ್ ಎಲ್ಲ ನೋಡ್ಬೋದು ನೀವು ಇಲ್ಲಿ. ಸೊ ಇಷ್ಟ ಆಗಬಾರ್ದು, ಲೈಟಾಗಿರಬೇಕು, ಚೆನ್ನಾಗಿರುತ್ತೆ ಇದು. ಸೊ ಇದನ್ನೆಲ್ಲ ಒಂದು ಕಡೆ ಎತ್ತಿಟ್ಕೊಂಡು ಅದೇ ಎಣ್ಣೆಯಲ್ಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋಬೇಕು. ಸೊ ಇದೇ ಇದೇ ಫ್ಲೇವರ್ ಚೆನ್ನಾಗಿ ಕೊಡೋದು ಬಿರಿಯಾನಿಲಿ. ಸೊ ಹಾಗಾಗಿ ಫಸ್ಟ್ ಅದನ್ನು ಹಾಕ್ಕೊಂಡ್ಬಿಟ್ಟು ಸೊ ಕೊತ್ತಂಬರಿ ಹಾಕ್ಕೋತಾ ಇದ್ದಾರೆ. ಸೊ ಕೊತ್ತಂಬರಿ ಮತ್ತು ಪುದೀನ ಹಾಕ್ಕೋತಿದ್ದಾರೆ. ಕೊತ್ತಂಬರಿ ಪುದೀನ ಮೆಂತೆನೂ ಹಾಕಿದ್ದಾರೆ. ಸೊ ಚಿಲ್ಲಿ ಆ್ಯಡ್ ಮಾಡ್ತಾ ಇದ್ದಾರೆ ನೋಡ್ಬೋದು ನೀವು. ಸೊ ಚಿಲ್ಲಿ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಂಡು ಇಲ್ಲಿ ಟೊಮೆಟೊ ಹಾಕ್ತಿದ್ದಾರೆ. ಸೊ ನೋಡ್ಬೋದು ನೀವು, ಟೊಮೆಟೊನ ಹಾಕ್ಕೋಬೇಕು. ಸೊ ಇದು ಆಪ್ಷನಲ್, ನಿಮ್ಗೆ ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ನಮಗೆ ಒಂದು ಸ್ವಲ್ಪ ಇರಲಿ ಅಂಥೇಳಿ ಹಾಕ್ಕೊಂಡಿರೋದು. ಸ್ವಲ್ಪ ಹೊತ್ತು ಹಾಗೆ ಫ್ರೈ ಮಾಡ್ಕೋಬೇಕಾಗುತ್ತೆ. ಫ್ರೈ ಆದಮೇಲೆ ನೋಡ್ಬೋದು ನೀವು ಈ ಥರ ಆಗುತ್ತೆ. ಇಲ್ಲಿ ಮ್ಯಾರಿನೇಟ್ ಮಾಡ್ಕೊಂಡಿರುವಂಥ ಚಿಕನ್ನ ಆ್ಯಡ್ ಮಾಡ್ತಾ ಇದ್ದಾರೆ ನೋಡಿ. ಇಲ್ಲಿನೂ ನಮ್ಮ ತನ್ನ ನಮ್ಮ ತಮ್ಮ ನಾನು ಮಾಡ್ತೀನಿ, ನೀನು ಮಾಡ್ತೀನಿ, ನಾನು ಮಾಡ್ತೀನಿ, ನೀನು ಮಾಡ್ತೀನಿ ಅಂತಲೇ ಬರ್ತಿದ್ದಾರೆ ಎಲ್ರೂ. <laughs> ನೋಡ್ಬೋದು ನೀವು, ಚಿಕನ್ ಹಾಕ್ಕೋತಾ ಇದ್ದೀವಿ. ಮ್ಯಾರಿನೇಟ್ ಮಾಡ್ಕೊಂಡಿರುವಂಥ ಚಿಕನ್ ಇದು. ಸೊ ಅದಾದಮೇಲೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಅದನ್ನು ಕ್ಲೋಸ್ ಮಾಡಿಬಿಟ್ಟು ಬಿಡಬೇಕಾಗುತ್ತೆ. ಸ್ವಲ್ಪ ಫ್ರೈ ಆಗುತ್ತೆ ಅದು. ಮ್ಯಾರಿನೇಟ್ ಮಾಡ್ಕೊಂಡಿರುವಂಥ ಚಿಕನ್ನ ಸ್ವಲ್ಪ ಟ್ವೆಂಟಿ ಮಿನಿಟ್ಸ್ ಬಿಟ್ಟು ನೋಡಿದರೆ ಈ ಥರ ಆಗುತ್ತೆ. ಸೊ ಇದಾದಮೇಲೆ ಸೈಡು ರೈಸ್ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ನೋಡ್ಬೋದು ನೀವು, ಸೈಡಲ್ಲಿ ಪಾತ್ರೆನ ಎತ್ತಿಟ್ಕೊಂಡು ಬಿಸಿನೀರಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡಿದರು. ಸೊ ಆವಾಗಲೇ ಗ್ರೈಂಡ್ ಮಾಡ್ಕೊಂಡಿರುವಂಥ ಮಸಾಲ ಐಟಮ್ ಏನಿದೆಯಲ್ಲ ಅದನ್ನು ಒಂದು ಸ್ವಲ್ಪ ಹಾಕಬೇಕಾಗತ್ತೆ ನೋಡಿ, ಅದನ್ನೇ ಹಾಕ್ತಿದ್ದಾರೆ. ಸ್ವಲ್ಪ ಇದು ಫ್ಲೇವರ್ ಚೆನ್ನಾಗಿ ಕೊಡುತ್ತೆ, ಎಲ್ಲ ಮಸಾಲ ಇರೋದ್ರಿಂದ ಫ್ಲೇವರ್ ಚೆನ್ನಾಗಿ ಕೊಡುತ್ತೆ. ಸೊ ಇದರಲ್ಲಿ ಕೊತ್ತಂಬರಿ ಹಾಕಿದ್ದಾರೆ, ಕೊತ್ತಂಬರಿ ಪುದೀನ ಎರಡನ್ನೂ ಹಾಕಿದ್ದಾರೆ. ಸೊ ಇಲ್ಲಿ ಚಿಲ್ಲಿನೂ ನೋಡ್ಬೋದು ನೀವು, ಚಿಲ್ಲಿ ಆ್ಯಡ್ ಮಾಡ್ತಾ ಇದ್ದಾರೆ. ಸೊ ಉಪ್ಪು ಹಾಕ್ತಾ ಇದ್ದಾರೆ. ಸೊ ಉಪ್ಪನ್ನೆಲ್ಲ ಹಾಕಿ ಸೊ ಹಾಫ್ ಬಾಯ್ಲ್ಡ್ ರೈಸ್ ಥರ ಇದು, ತುಂಬಾ ಬಿಡಬಾರ್ದು, ಹಾಫ್ ಬಾಯ್ಲ್ಡ್ ಮಾಡ್ಕೋಬೇಕು. ಹಾಫ್ ಬಾಯ್ಲ್ ಮಾಡಿಕೊಂಡು ಇವಾಗ ರೈಸನ್ನ ಆ್ಯಡ್ ಮಾಡ್ತಾ ಇದ್ದಾರೆ ನೋಡಿ ನೀವು. ಜಾಸ್ತಿ ಇದನ್ನು ಸ್ಪೂನಿಂದ ತಿರುಗಿಸ್ಬಾರ್ದು, ಅದೆಲ್ಲ ಬ್ರೇಕ್ ಆಗಿಬಿಡುತ್ತೆ ರೈಸೆಲ್ಲ. ಸೊ ಜಾಸ್ತಿ ಸ್ಪೂನಿಂದ ಇದು ಮಾಡಬಾರ್ದು. ಸೊ ಅದು ಬಿಡಬೇಕು ಒಂದು ಟ್ವೆಂಟಿ ಮಿನಿಟ್ಸ್, ಅದು ಆಗೋವರೆಗೂ, ಹಾಫ್ ಬಾಯ್ಲ್ಡ್ ಆಗೋವರೆಗೂ ಬಿಟ್ಟು ಇಲ್ಲಿ ನೋಡ್ಬೋದು ನೀವು. ಆವಾಗಲೇ ಮಾಡಿಟ್ಕೊಂಡಿರೋಂಥ ಮಸಾಲದಲ್ಲಿ ಆನಿಯನ್ ಹಾಕ್ತಾಯಿದ್ದಾರೆ. ಗೋಲ್ಡನ್ ಫ್ರೈ ಮಾಡ್ಕೊಂಡಿದ್ವಲ್ಲ ಅದನ್ನು ಆನಿಯನ್ ಹಾಕ್ಕೋತಾ ಇದ್ದಾರೆ. ಆಮೇಲೆ ಕೊತ್ತಂಬರಿ ಪುದೀನ ಹಾಕ್ಕೊಂಡ್ರು. ಸೊ ಇವಾಗ ಮೇಲೆ ಮಾಡಿಟ್ಕೊಂಡಿರೋಂಥ ರೈಸ್ ಇರುತ್ತಲ್ಲ ಹಾಫ್ ಬಾಯ್ಲ್ಡ್, ಅದನ್ನು ಹಾಕ್ಕೋತಾ ಇದ್ದಾರೆ.
ಸೊ ಅದು ಆ್ಯಕ್ಚುಲಿ ಲೇಯರ್ ಬೈ ಲೇಯರ್ ಹಾಕಬೇಕು. ನಂಗೆ ಜಾಸ್ತಿ ವೀಡಿಯೋ ಮಾಡೋಕ್ಕಾಗಿಲ್ಲ, ಸೊ ಹಾಕಬೇಕಾದ್ರೇ ಮಾಡಿದೆ. ಇದ್ರ ಮೇಲೆ ನೀವು ಮಸಾಲ ಹಾಕ್ಕೋಬೋದು. ಸೊ ಆವಾಗಲೇ ಗ್ರೈಂಡ್ ಮಾಡ್ಕೊಂಡಿರುವಂಥ ಮಸಾಲ, ಲೆಮನ್ ಮತ್ತು ಕೊತ್ತಂಬರಿ, ಪುದೀನ, ಮೆಂತೆ ಮೂರನ್ನೂ ಹಾಕ್ಕೋಬೇಕು. ನೋಡ್ಬೋದು ನೀವು, ರೈಸ್ ಹಾಕ್ತಾ ಇದ್ದಾರೆ. ಇದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ಇದ್ರ ಮೇಲೆ ಅದನ್ನು ಹಾಕಬೇಕಾಗುತ್ತೆ. ಸೊ ಸೈಡಿಗೆ ನೀವು ಪ್ಯಾನ್ ಪ್ರೀ ಹೀಟ್ ಮಾಡೋಕ್ಕಿಡಬೇಕು. ಸೊ ಡೈರೆಕ್ಟ್ ಇದ್ರ ಇಡೋ ಇಡೋದ್ರಿಂದ ಸೀದೋಗ್ಬಿಡುತ್ತೆ, ಕೆಳಗೆ ಬೇಗ ಹಿಡ್ಕೊಂಡು ಬರುತ್ತೆ. ಸೊ ಸೀದೋಗೋ ಚಾನ್ಸಸ್ ಇರುತ್ತೆ ಅಂಥೇಳಿ ನಾವು ಪ್ರೀ ಹೀಟ್ ಮಾಡಿಟ್ಟಿರುವಂಥ ಪ್ಯಾನ್ ಅದ್ರ ಮೇಲೆ ನೀವು ನೋಡ್ಬೋದು. ಸೊ ಕಲರ್ ಆಪ್ಷನಲ್, ನಿಮ್ಗೆ ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ನಾನು ಹೇಳ್ದಂಗೆ ಮೇಲೆ ಹಾಕ್ಕೊಂಡಿದ್ದಾರೆ ನೋಡಿ, ಆನಿಯನ್ ಹಾಕ್ಕೊಂಡಿದ್ದಾರೆ, ಪುದೀನ ಕೊತ್ತಂಬರಿ ಹಾಕ್ಕೊಂಡಿದ್ದಾರೆ. ಸೊ ಉಳ್ದಿತ್ತು ಅಂಥೇಳಿ ಮೇಲೆ ಇನ್ನೊಂದು ಸ್ವಲ್ಪ ಹಾಕ್ತಿದ್ದಾರೆ. ಸೊ ಅದಾದಮೇಲೆ ಫೈನಲ್ ರಿಸಲ್ಟ್ ಇದು. ಸೊ ಆಲ್ಮೋಸ್ಟ್ ಆಗಿದೆ ಇದು.
ಇದೊಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಸ್ವಲ್ಪ ಸೆಟ್ ಆಗೋವರೆಗೂ ಇಟ್ಟು ಅದನ್ನು ಚೆನ್ನಾಗಿ ಕಲಿಸ್ಬೇಕು. Because masala ಎಲ್ಲ ಕೆಳಗಡೆ ಇರುತ್ತಲ್ಲ, ಸೊ ಹಾಗಾಗಿ ನೀಟಾಗಿ ಕೆಳಗಡೆಯಿಂದ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಮನೇಲಿ ನೀವು ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Hope you guys enjoy this video. Thanks for watching my video.